ಡಿಸಿಸಿ ಬ್ಯಾಂಕ್ ಚುನಾವಣೆ ಗೆದ್ದವರಿಗೆ ಈಗ ಜೀವ ಭಯ ಇದೆಯಂತೆ. ಕೋಲಾರದಲ್ಲಿ ಗೆದ್ದು ಬೀಗಿದಂಥ ಗೋವಿಂದೇಗೌಡ ಅವರು ತನಗೆ ಜೀವ ಬೆದರಿಕೆ ಇದೆ ಅಂತ ಹೇಳಿದ್ದಾರೆ. ನನ್ನ ಜೀವ ಹೋದ್ರೆ ರಮೇಶ್ ಕುಮಾರ್ ಕಾರಣ ಅಂತ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ವಿರುದ್ಧ ಮಾಡಿರುವಂತಹ ಆರೋಪ ಇದು. ನನ್ನ ಮನೆಯಲ್ಲಿ ಲೋಕಾಯುಕ್ತ ದಾಳಿಯನ್ನ ಮಾಡಿಸಿದ್ದಾರೆ. ಲೋಕಾಯುಕ್ತ ದಾಳಿಯ ಹಿಂದೆ ರಮೇಶ್ ಕುಮಾರ್ ಕೈವಾಡ ಇದೆ ಅಂತ ಹೇಳಿದ್ದಾರೆ. ಇನ್ನು ದಾಳಿಗೆ ಬಂದ ಇನ್ಸ್ಪೆಕ್ಟರ್ ರಮೇಶ್ ಕರೆ ಮಾಡಿದ್ದಾರೆ ಇನ್ಸ್ಪೆಕ್ಟರ್ಗೆ. ಷಡ್ಯಂತ್ರವನ್ನ ಮಾಡಿ ಸೋಲಿಗೆ ಯತ್ನಿಸಿದ್ರು ಕೂಡ ನಾನು ಗೆದ್ದಿದ್ದೀನಿ ಅಂತ ಹೇಳಿದ್ದಾರೆ. ವೈಯಕ್ತಿಕವಾಗಿ ರಮೇಶ್ ನನ್ನನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಜೀವ ಭಯ ಇದೆ ಅನ್ನುವಂಥ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ನನ್ನ ಜೀವ ಹೋದ್ರೆ ರಮೇಶ್ ಕುಮಾರ್ ಕಾರಣ ಅಂತ ಹೇಳಿದ್ದಾರೆ.
ಚುನಾವಣೆ ಸಂಬಂಧ ನಿನ್ನೆ ಮಾಜಿ ಅಧ್ಯಕ್ಷ ಬ್ಯಾಲಳ್ಳಿ ಗೋವಿಂದಗೌಡರ ಮನೆ ಮೇಲೆ ಲೋಕಾಯುಕ್ತ ರೈಡ್ ಆಗಿತ್ತು. ಈ ಹಿಂದೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಇದ್ದಾರೆ ಅನ್ನುವಂತಹ ಆರೋಪವನ್ನು ಅವರು ಮಾಡ್ತಾ ಇದ್ದಾರೆ. ಸರ್, ತಮ್ಮ ಮೇಲೆ ಏನು ಲೋಕಾಯುಕ್ತ ರೈಡ್ ಆಯಿತು, ಅದು ಮಾಜಿ ಸ್ಪೀಕರ್ ಅವರು ರಮೇಶ್ ಕುಮಾರ್ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದೀರಾ?
ಸರ್, ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ. ಲೋಕಾಯುಕ್ತ ಇನ್ಸ್ಪೆಕ್ಟರ್ ಅವರು ನಮ್ಮ ಮನೆಯಲ್ಲಿ ಇದ್ದಾಗ ನನಗೆ ಫೋನ್ ಮಾಡಿದರು, ಸರ್ ನೀವು ಮಾಡಿ ಸರ್, ಕೆಲಸ ಮಾಡಿ ಸರ್, ನಿಮಗೆ ಅದು ಹಕ್ಕಿದೆ ಸರ್ ಅಂತ ಹೇಳಿದೆ. ಹೇಳಿದಾಗ ಒಬ್ಬ ಇನ್ಸ್ಪೆಕ್ಟರ್ಗೆ ಹತ್ತು ಸರಿ, ಹತ್ತರಿಂದ ಹನ್ನೆರಡು ಸರಿ ಫೋನ್ ಮಾಡ್ತಾರೆ ಪದೇ ಪದೇ, ಇನ್ನೇನಿದೆ ಹುಡುಕ್ರಿ, ಇನ್ನೇನಿದೆ ಹುಡುಕ್ರಿ ಅಂತಾರೆ. ಅದಾದಮೇಲೆ ಎಸ್ ಎನ್ ಸಿಟಿಯಲ್ಲಿ ನಮ್ಮ ಮನೆ ಅಂತ ಹೇಳ್ತಾರೆ. ನಮ್ಮ ಮನೆ ಎಸ್ ಎನ್ ಸಿಟಿಯಲ್ಲಿ ಯಾರು ನನ್ನ ಮಗಳಿಗಿರೋದು, ನಾವು ಆರ್ ಎಮ್ ಗೋಲ್ಡ್, ಅವ್ರಿಗೆ ಗೊತ್ತಿದೆ ಆರ್ ಎಮ್ ಗೋಲ್ಡನ್ ಸಿಟಿಗೆ ಬರ್ತಿರ್ದೆ ಹೇಳ್ತಾರೆ. ಆಮೇಲೆ ಅವ್ರಿಗೂ ಹೇಳ್ತಾರೆ, ನಿಂದೇನಾದ್ರು ಇಲ್ಲಿ ವ್ಯವಹಾರ ಆಗಿದೆಯಾ ಅಂತ ಕೇಳ್ತಾರೆ. ಇದು ಯಾ ಹಂಗಾದ್ರೆ ಇವ್ರದ್ದು ಇವ್ರದ್ದು ಕಿಮ್ಮತ್ತಿಲ್ಲ ಅಂದಿದ್ರೆ ಪದೇ ಪದೇ ಫೋನ್ ಮಾಡೋಂಥ ಅವಶ್ಯಕತೆ ಏನಿದೆ ಅವ್ರಿಗೆ?
ಸರ್, ಮತ್ತೊಂದು ಗಂಭೀರ ಆರೋಪ ಮಾಡ್ತಾ ಇದ್ದೀರಾ, ತಮ್ಮ ಪ್ರಾಣಕ್ಕೆ ಏನಾರು ಹೆಚ್ಚು ಕಡಿಮೆ ಆದ್ರೆ?
ಹೌದು, ನೂರಕ್ಕೆ ನೂರು ಪರ್ಸೆಂಟ್ ಹೇಳ್ತಾ ಇದ್ದೀನಿ. ಇವತ್ತು ನಡೆದಂಥ ಘಟನೆ, ಅವ್ರೇನು ಸ್ವಾತಿ ಹೋಟ್ಲಲ್ಲಿ ಬಹಿರಂಗವಾಗಿ ಅವ್ರ ಬೆಂಬಲಿಗರಿಗೆ ಎತ್ಕಟ್ಟಿ, ಅವರೆಲ್ಲ ನಮ್ಮವರೇ, ಅವರೇ ಬಂದು ಹೇಳ್ತಾರೆ ಎತ್ಕಟ್ಟಿರೋದ್ರಿಂದ ನನಗೇನಾದ್ರು ಪ್ರಾಣಕ್ಕೆ ಹೆಚ್ಚು ಕಮ್ಮಿ ಆದರೆ ಅದಕ್ಕೆ ಗೌರವವಾಗಿ ಗೌರವ ಅಂತ ರಮೇಶ್ ಕುಮಾರ್ ಅವರು ಮುಂದೆ ಹೊಣೆ ಆಗ್ತಾರೆ.
ಸರ್, ತಾವು ಚುನಾವಣೆಯಲ್ಲಿ ಕೆಲಸ ಮಾಡಿಲ್ಲ, ಹಾಗಾಗಿ ಈ ರೀತಿಯಾಗಿ ಅವರು ಹಗೆ ತೀರ್ಸ್ಕೊತಾ ಇದ್ದಾರೆ ಅಂತ.
ಈಗ ಒಂದು ನಿಮಿಷ ಹೇಳ್ತೀನಿ, ನಾನು ಚುನಾವಣೆ ನೂರಕ್ಕೆ ನೂರು ಪರ್ಸೆಂಟ್ ಕೆಲಸ ಮಾಡಿದ್ದೀನಿ.
ಸರ್, ಹಾಗಾದ್ರೆ ಈ ಒಂದು ಚುನಾವಣೆ ತುಂಬಾ ಪ್ರತಿಷ್ಠೆಯಾಗಿ ತಗೊಂಡಿದ್ದಾರೆ ಅಂತ ಅವರು ರಮೇಶ್ ಕುಮಾರ್ ಅವರು ತುಂಬಾ ಪ್ರತಿಷ್ಠೆಯಾಗಿ
ನನಗೇನಿಲ್ಲ ಸರ್, ನನಗೆ ಗೊತ್ತಿಲ್ಲ ಸರ್. ನಾನು ಚುನಾವಣೆಯನ್ನ ಚುನಾವಣೆಯಾಗೆ ನೋಡಿದ್ದೀನಿ, ನನಗೆ ಚುನಾವಣೆ ಇಶ್ಯೂನೇ ಅಲ್ಲ.
ಇದು ಏನು ಮಾಜಿ ಅಧ್ಯಕ್ಷ ಬ್ಯಾಲಳ್ಳಿ ಗೋವಿಂದಗೌಡರು ಹೇಳ್ತಾ ಇರ್ತಕ್ಕಂಥ ಮತ್ತು ನನ್ನ ಪ್ರಾಣಕ್ಕೆ ಏನಾರು ಹೆಚ್ಚು ಕಡಿಮೆ ಆದರೆ ಅದು ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರೇ ಕಾರಣ ಅನ್ನುವಂಥದ್ದನ್ನ ಬಹಳ ನೋವಿಂದ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ದೀಪಕ್, Asianet Suvarna News, Kolar.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.